Praise the Lord. ಎಲ್ಲರಿಗೂ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧವಾದ ನಾಮದಲ್ಲಿ ನಮ್ಮ ಕರ್ತನು ನಮ್ಮನ್ನ ಪ್ರೀತಿಸುವಾತನು, ನಮ್ಮ ಸಂಗಡಿಗನೂ ಆಗಿರುವಾತನಾಗಿರುವ ಲೋಕರಕ್ಷಕನಾದ ಯೇಸುವಿನ ಪವಿತ್ರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ಈ ದಿನ ಈ ದೇವರ ವಾಕ್ಯ ಸಮಯಕ್ಕಾಗಿ ನಾನು ನಿಮ್ಮನ್ನ ಸ್ವಾಗತ ಮಾಡುವಂತವನಾಗಿದ್ದೇನೆ. ದೇವರ ವಾಕ್ಯವು ನಮಗೆ ಆಹಾರವಾಗಿದೆ. ಆತ್ಮಿಕವಾಗಿ ನಾವು ಬೆಳೆಯಲಿಕ್ಕೆ, ಪಾಪವನ್ನ ಹೇಸಿ ಬಾಳಲಿಕ್ಕೆ, ಈ ಲೋಕದಲ್ಲಿ ದೇವರಿಗೆ ಇಷ್ಟರಾಗಿ ನಡ್ಕೊಳ್ಳುವಾಗ ಆತನು ಅನೇಕ ಆಶೀರ್ವಾದಗಳನ್ನ ನಮಗೆ ಕೊಡುವಂತವನಾಗಿದ್ದಾನೆ. ಪ್ರೀತಿ ದೇವಜನವೇ, ಈ ಲೋಕದಲ್ಲಿ ನಾವು ನೋಡುವಾಗ ಒಂದು ಅರ್ಹತೆ ಎನ್ನುವುದನ್ನ ನೋಡುತ್ತಾರೆ. ಒಂದು ಕಂಪನಿಗೆ ಹೋಗ್ಬೇಕು, ಒಂದು ಕೆಲಸಕ್ಕೆ ಹೋಗ್ಬೇಕು, ಒಂದು ಯಾವುದೇ ಕಾರ್ಯಕ್ಕೆ ಹೋಗ್ಬೇಕಂದ್ರೆ ನಮಗೆ ಒಂದು ಅರ್ಹತೆ ಇರಬೇಕು. ಅವರನ್ನ ಇಂಟರ್ವ್ಯೂ ಮಾಡ್ತಾರೆ. ಅವರಿಗೆ ಆ ಅರ್ಹತೆ ಇದೆಯಾ, ಡಾಕ್ಯುಮೆಂಟ್ಸ್ ಇದೆಯಾ, ಆ ಬುದ್ಧಿ ಇದೆಯಾ, ಆ ಜ್ಞಾನ ಇದೆಯಾ ಎಂದು ನೋಡಿ ಅಂಥವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಒಂದು ಸ್ಟೆಪ್ಪು ಮಾಡಿ ಇನ್ನೊಂದು ಸ್ಟೆಪ್ಪು ಮಾಡಿ ಅವರಿಗೆ ಯಾರು ಬೇಕೋ ಅವರನ್ನ ಆರಿಸಿಕೊಳ್ಳುತ್ತಾರೆ. ಎಲ್ಲರನ್ನು ಅವರು ಆರಿಸಿಕೊಳ್ಳೋದಿಲ್ಲ. ಅದೇ ರೀತಿಯಲ್ಲಿ ಈ ಲೋಕದಲ್ಲಿ ನೋಡುವಾಗ ಜನರು ಮುಖ ನೋಡಿ, ಅವರ ಜ್ಞಾನ ನೋಡಿ, ಅವರ ತಿಳುವಳಿಕೆಯನ್ನು ನೋಡಿ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಇನ್ನು ಕೆಲವು ಕಡೆಗಳಲ್ಲಿ ನೀವು ನೋಡುವುದಾದರೆ, ಇನ್ನು ಕೆಲವು ಕಡೆಗಳಲ್ಲಿ ಧರ್ಮವನ್ನು ದೇವರನ್ನು ಕೂಡ ಇಂಥವರು ಮಾತ್ರ ಬನ್ರಿ, ಇಂಥವರು ಮಾತ್ರ ಬೇಡ ಅಂತ ಹೇಳ್ತಾ ಇರ್ತಾರೆ. ಅಂದ್ರೆ ಕೆಲವು ಕಡೆಗಳಲ್ಲಿ ಗಂಡಸರು ಹೋಗ್ಬೇಕು, ಕೆಲವ್ರ ಕಡೆಯಲ್ಲಿ ಹೆಂಗಸರು ಹೋಗ್ಬೇಕು, ಕೆಲವು ಕಡೆಯಲ್ಲಿ ಮಕ್ಕಳು ಹೋಗ್ಬಾರ್ದು, ಈ ರೀತಿಯಾಗಿ ರಿಸ್ಟ್ರಿಕ್ಷನ್ಸ್ ಅನ್ನ ಇಡುತ್ತಾರೆ. ಆದರೆ ನಿಮಗೆ ಗೊತ್ತಾ, ದೇವರು ಯೇಸು ಸ್ವಾಮಿ ಅನೇಕ ಸಾರಿ ಅನೇಕ ಜನರನ್ನು ಆತನು ಕರೆದನು. ಯಾವ ರೀತಿಯಾಗಿ ಕರೆದನು ಎಂದು ನೀವು ನೋಡುವಾಗ, ಯಾರು ತುಂಬಾ ಪ್ರಯಾಸ ಪಡುತ್ತಿದ್ದಾರೋ, ಯಾರು ಕಡೆಗಣಿಸಲ್ಪಟ್ಟಿದ್ದಾರೋ, ಯಾರು ಕೈಬಿಡಲ್ಪಟ್ಟಿದ್ದಾರೋ, ಯಾರನ್ನ ಲೋಕವು ತಿರಸ್ಕಾರ ಮಾಡುತ್ತದೋ ಅಂಥವರನ್ನ ಯೇಸು ಸ್ವಾಮಿ ತನ್ನ ಬಳಿಗೆ ಕರೆಯುವಂತವನಾಗಿದ್ದಾನೆ. ನಿಮಗೆಲ್ಲ ಗೊತ್ತಿದೆ, ಮತ್ತಾಯನು ಬರೆದ ಸುವಾರ್ತೆ 11ನೇ ಅಧ್ಯಾಯ ಅದರ 28ನೇ ವಚನವನ್ನ ನಾವು ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಅದರ 11ನೇ ಅಧ್ಯಾಯ 28ನೇ ವಚನ. ಎಲೈ ಕಷ್ಟಪಡುವವರೇ, ಹೊರೆಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನ ಕೊಡುವೆನು ಎಂದು ಹೇಳುತ್ತಾ ಇದೆ. ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ ಎಂದು ಹೇಳುತ್ತಾ ಇದೆ. ಯೇಸುಸ್ವಾಮಿ ಕರೆಯುತ್ತಿರುವಂಥದ್ದು ಯಾವುದೋ ಒಂದು ಸುಖವಾಗಿರುವಂಥವರನ್ನಲ್ಲ. ಯೇಸುಸ್ವಾಮಿ ಅದಕ್ಕೆ ಹೇಳಿದ್ದು ಏನಂದ್ರೆ, ಸೌಖ್ಯವುಳ್ಳವನಿಗೆ, ಆರೋಗ್ಯವುಳ್ಳವನಿಗೆ ವೈದ್ಯನ ಅವಶ್ಯಕತೆ ಇಲ್ಲ. ಯಾರು ರೋಗದಲ್ಲಿರುತ್ತಾರೋ, ಯಾರು ಅನಾರೋಗ್ಯದಲ್ಲಿರುತ್ತಾರೋ ಅವರಿಗೆ ವೈದ್ಯನ ಅವಶ್ಯಕತೆ ಇದೆ ಎಂಬುದಾಗಿ ಹೇಳುತ್ತದೆ. ಹಾಗಾದರೆ ಈ ಲೋಕದಲ್ಲಿ ನೋಡುವಾಗ ವೈದ್ಯರ ಅವಶ್ಯಕತೆ ಇರುವಂತೆ ಕೆಲವು ಸಾರಿ ಮನುಷ್ಯರ ಅವಶ್ಯಕತೆ, ಅಧಿಕಾರಿಗಳ ಅವಶ್ಯಕತೆ ಇರುವಾಗ ನಾವು ಅವರನ್ನು ನೋಡುತ್ತಾ ಹೋಗುವಂತವರಾಗಿರುತ್ತೇವೆ. ಆದರೆ ಪ್ರಿಯ ದೇವಜನವೇ, ಯೇಸು ಸ್ವಾಮಿ ಕರೆಯುವಂಥದ್ದು ಅನಾರೋಗ್ಯದಲ್ಲಿರುವಂಥವರನ್ನ, ಕಷ್ಟದಲ್ಲಿರುವಂಥವರನ್ನ ಆತನು ಕರೆಯುವಂಥವನು ಆಗಿದ್ದಾನೆ. ಎಲ್ಲರಿಗೂ ಮನುಷ್ಯರಿಗೆ ಇರುವಂತ ನಂಬಿಕೆ ಏನಂದ್ರೆ, ನಮಗೆ ಡಾಕ್ಟರ್ಗಳಿದಾರಲ್ವಾ, ನಮಗೆ ಇಂಜಿನಿಯರ್ಗಳಿದಾರಲ್ವಾ, ನಮಗೆ ಸೈಂಟಿಸ್ಟ್ಗಳಿದಾರಲ್ವಾ, ನಮಗೆ ಒಳ್ಳೆ ಬುದ್ಧಿವಂತ ಪಂಡಿತರಿದ್ದಾರಲ್ವಾ, ನಮ್ಮ ಲೋಕನ ಕಾಪಾಡ್ತಾರೆ, ನಮ್ಮ ಸಮಾಜವನ್ನ ಕಾಪಾಡ್ತಾರೆ, ನಮ್ಮ ಸರ್ಕಾರ ಇದೆ ಅಂತ ಅಂದುಕೊಳ್ಳುತ್ತಾರೆ. ಆದರೆ ಕೆಲವು ಸಾರಿ ಸರ್ಕಾರಗಳು ಫೇಲ್ ಆಗ್ತವೆ, ಅಧಿಕಾರಿಗಳು ಫೇಲ್ ಆಗ್ತಾರೆ, ಡಾಕ್ಟರ್ಗಳು ಫೇಲ್ ಆಗ್ತಾರೆ, ಇಂಜಿನಿಯರ್ಗಳು ಫೇಲ್ ಆಗ್ತಾರೆ, ಸೈಂಟಿಸ್ಟ್ಗಳು ಫೇಲ್ ಆಗ್ತಾರೆ. ಆದರೆ ಅವೆಲ್ಲವೂ ಫೇಲ್ ಆಗುವಾಗ ಮನುಷ್ಯರು ನೋಡುವಂಥದ್ದೊಂದೇ, ದೇವರ ಕಡೆಗೆ ನೋಡ್ತಾರೆ. ವೈದ್ಯರು ಅನೇಕ ಸಾರಿ ನಾನು ಹೇಳಿದ್ದೇನೆ, ವೈದ್ಯರು ಹೇಳ್ತಾರೆ, ಏನಂತ ಹೇಳ್ತಾರೆ ವೈದ್ಯರು? ನಮ್ ಕೆಲಸ ನಾವು ಮಾಡಿದೀವಪ್ಪ, ಇನ್ನು ಉಳಿದಿದ್ದು ದೇವರ ಕೈಯಲ್ಲಿದೆ, ಹೌದಲ್ವಾ? ನೀವು ಹಾಸ್ಪಿಟ್ಲ್ಗಳಲ್ಲಿ, ICUಗಳಲ್ಲಿ ನೋಡುವಾಗ ಡಾಕ್ಟರ್ಗಳು ಹೇಳೋ ಮಾತು, ನಾವು ದೇವರಲ್ಲ, ನಾವು ಮನುಷ್ಯರೇ, ನಾವು ಮಾಡೋದನ್ನ ನಾವು ಮಾಡ್ತೇವೆ, ಮಿಕ್ಕಿದ್ದು ದೇವರೇ ನೋಡ್ಕೊಳ್ಬೇಕು ಅಂತ ಹೇಳುವಂಥದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಹಾಗಾದ್ರೆ ಯೇಸು ಸ್ವಾಮಿ ಕರೆಯುತ್ತಿರುವುದು ಜ್ಞಾನಿಗಳನ್ನು, ಆರೋಗ್ಯವಂತರನ್ನು, ಸುಖದಿಂದಿರುವಂಥವರನ್ನು, ಅಂಥವರನ್ನಲ್ಲ ಆತನು ಕರೆಯುತ್ತಿರುವಂಥದ್ದು, ಕಷ್ಟಪಡುವಂಥವರನ್ನ. ಹಾಗಾದ್ರೆ ನೀವು ಕೇಳ್ಬೋದು, ಹಾಗಾದ್ರೆ ಸುಖವಾಗಿರುವವರು, ಹಣವಂತರು, ಸ್ಥಿತಿವಂತರು, ಜ್ಞಾನಿಗಳು ದೇವರಿಗೆ ಬೇಡವಾ ಅಂದ್ರೆ ಬೇಡ ಅಂತ ಹೇಳ್ತಾ ಇಲ್ಲ. ಈ ಲೋಕದಲ್ಲಿ ನನಗೆ ಏನು ಅವಶ್ಯಕತೆನೇ ಇಲ್ಲ, ನನಗೆಲ್ಲ ಇದೆ, ನನಗೆ ಆರೋಗ್ಯ ಇದೆ, ನನಗೆ ಸುಖ ಇದೆ, ನನಗೆ ಸಮಾಧಾನ ಇದೆ ಅಂತ ಹೇಳುವವರು ಒಬ್ಬರೂ ಇಲ್ಲ. ಯಾಕೆಂದ್ರೆ ಒಂದಲ್ಲ ಒಂದು ಸಮಯದಲ್ಲಿ ಮನುಷ್ಯನು ನೋವಿಗೆ ಒಳಪಡುತ್ತಾನೆ, ಚಿಂತೆಗೊಳಪಡುತ್ತಾನೆ, ಕುಗ್ಗಿ ಕುಗ್ಗಿ ಹೋಗುತ್ತಾನೆ, ಕೈ ಬಿಡಲ್ಪಡುತ್ತಾನೆ. ಅಂತಹ ಸಂದರ್ಭದಲ್ಲಿ ದೇವರು ಕರೆಯುತ್ತಿರುವುದು, ಎಲೈ ಕಷ್ಟಪಡುವವರೇ. ಏನ್ ಮಾಡ್ತಾನೆ? ಒಲೆ ಕಷ್ಟಪಡುವವರೇ, ಆಮೇಲೆ ಹೇಳುತ್ತದೆ ಹೊರೆ ಹೊತ್ತವರೇ. ಏನು ಹೊರೆ ಹೊತ್ತವರೇ ಎಂದು ಹೇಳುತ್ತಾ ಇದೆ. ಏನು ಹೊರೆ ಹೊತ್ತಿದ್ದೇವೆ ನೋಡಿ. ಮನುಷ್ಯರ ಮೇಲೆ ಶಾಪಗಳಿದ್ದಾವೆ, ಮನುಷ್ಯರ ಮೇಲೆ ಪಾಪಗಳಿದ್ದಾವೆ, ಮನುಷ್ಯರು ಬೇಡದೆ ಇರುವಂತ ಚಿಂತೆಗಳನ್ನ ಹೊತ್ತುಕೊಂಡಿದ್ದಾರೆ, ಬೇಡದೆ ಇರುವಂತ ಕಾರ್ಯಗಳಿಗೆ ಕಳವಳ ಪಡುತ್ತಾರೆ, ಬೇಡದೆ ಇರುವಂತ ಕಾರ್ಯಗಳಿಗೆ ಭಯ ಪಡುತ್ತಾರೆ. ದೇವರು ಹೇಳುತ್ತಾರೆ, ಚಿಂತೆ ಮಾಡಬೇಡ, ಭಯಪಡಬೇಡ, ಕಳವಳಗೊಳ್ಳಬೇಡ, ದಿಗ್ಭ್ರಮೆಗೊಳ್ಳಬೇಡ ಎಂದು ನಿಮಗೂ ನನಗೂ ದೇವರು ಹೇಳುವಾಗ ನಮ್ಮಲ್ಲಿ ಏನಾಗುತ್ತೆ ಗೊತ್ತಾ? ಇನ್ನೂ ಆ ಹೊರೆಯನ್ನೇ ಹೊತ್ತುಕೊಳ್ಳುತ್ತೇವೆ, ಇನ್ನೂ ಆ ಚಿಂತೆಯನ್ನೇ ಮಾಡುತ್ತೇವೆ, ಇನ್ನೂ ಆ ಭಯದಲ್ಲೇ ನಾವು ವಾಸ ಮಾಡುತ್ತಾ ಇರುತ್ತೇವೆ.
ದೇವರು ಹೇಳುತ್ತಾನೆ, ನೀವೆಲ್ಲರೂ ಯಾವುದೋ ಒಂದು ಹೊರೆಯನ್ನು ಹೊತ್ತುಕೊಂಡಿದ್ದೀರಾ, ಶರೀರದಲ್ಲಿ ರೋಗವನ್ನು ಹೊತ್ತುಕೊಂಡಿದ್ದೀರಾ, ನಿಮ್ಮ ಮನಸ್ಸಲ್ಲಿ ಚಿಂತೆಯನ್ನು ಹೊತ್ತುಕೊಂಡಿದ್ದೀರಾ, ನೀವು ಕುಟುಂಬವಾಗಿ ಯಾವುದೋ ಒಂದು ಕಷ್ಟದಲ್ಲಿ ಹಾದು ಹೋಗುತ್ತಾ ಇದ್ದೀರಾ. ಹಾಗಾದರೆ ದೇವರು ಕೇಳ್ತಾ ಇದ್ದಾರೆ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ. ನೋಡಿ, ಯಾವುದೋ ಒಂದು ಕಷ್ಟದಲ್ಲಿ ಯಾವುದೋ ಒಂದು ಹೊರೆಯನ್ನ ನಾವು ಹೊತ್ತುಕೊಂಡಿದ್ದೇ ಇರುತ್ತೇವೆ. ನಮ್ಮ ಶರೀರದಲ್ಲಿ ಬೇಡದೇ ಇರುವಂತ ರೋಗವನ್ನು ಹೊತ್ತುಕೊಂಡಿರುತ್ತೇವೆ, ಮನಸ್ಸಿನಲ್ಲಿ ಬೇಡದೇ ಇರುವ ಚಿಂತೆಯನ್ನು ಹೊತ್ತುಕೊಂಡಿರುತ್ತೇವೆ, ಕುಟುಂಬವಾಗಿ ಬೇಡದೇ ಇರುವಂತ ಕಾರ್ಯಗಳನ್ನ ಮಾಡುತ್ತಾ ಇರುತ್ತೇವೆ. ದೇವರು ನಮಗೆ ಹೇಳುತ್ತಾರೆ, ನೀವೆಲ್ಲರೂ ಏನೋ ಹೊರೆಯನ್ನು ಹೊತ್ತುಕೊಂಡಿದ್ದೀರಾ, ಹಾಗಾದ್ರೆ ಕಷ್ಟವನ್ನು ಪಡುತ್ತಿದ್ದೀರಾ. ದೇವರು ಹೇಳ್ತಾ ಇದ್ದಾನೆ, ನೀವೆಲ್ಲರೂ ಎಲ್ಲಿಗೆ ಬನ್ನಿರಿ ಅಂತ ಹೇಳ್ತಾ ಇದ್ದಾರೆ? ನನ್ನ ಬಳಿಗೆ ಬನ್ನಿರಿ ಎಂದು ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ನೋಡಿ, ನಾವು ಹೇಳ್ಬೋದು, ನೋಡಿ, ಇಂಥ ಸಮಸ್ಯೆಗೆ ಈ ಆಸ್ಪತ್ರೆಗೆ ಹೋಗ್ರಿ, ಈ ಸಮಸ್ಯೆಗೆ ಇಂಥ ಬ್ಯಾಂಕಲ್ಲಿ ಲೋನ್ ಕೊಡ್ತಾರೆ ನೋಡ್ರಿ, ಈ ಸಮಸ್ಯೆಗೆ ಇಂಥವರ ಹತ್ರ ಹೋಗ್ರಿ ಪರಿಷ್ಕಾರ ಕೊಡ್ತಾರೆ ಅಂತ ಮನುಷ್ಯರ ಬಗ್ಗೆ ನಾವು ಹೇಳ್ಬೋದು. ನೀವು ಅಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ. ನಿಮಗೆಲ್ಲ ಗೊತ್ತಿದೆ, ಒಂದು ಸಾರಿ ನಾಮಾನನೆಂಬವನು ಕುಷ್ಠರೋಗದಿಂದ ಅವನು ಬಹಳ ಕುಗ್ಗಿ ಹೋಗಿದ್ದನು. ಎಲ್ಲ ವೈದ್ಯರನ್ನ ಕಂಡನು, ಆಸ್ಪತ್ರೆಗಳನ್ನ ಕಂಡನು ಆ ಕಾಲದಲ್ಲಿ. ಆದರೆ ಎಲ್ಲಿಯೂ ಅವನಿಗೆ ಬಿಡುಗಡೆ ಉಂಟಾಗಲಿಲ್ಲ. ಆದರೆ ಅವನ ಮನೆಯಲ್ಲಿ ಒಂದು ಚಿಕ್ಕ ಹುಡುಗಿ ಕೆಲಸ ಮಾಡ್ತಾ ಇತ್ತು. ಆ ಚಿಕ್ಕ ಹುಡುಗಿ ಹೇಳ್ತಾಳೆ, ಅಯ್ಯ, ನಿಮಗೆ ಬಂದಿರುವಂತ ಈ ರೋಗಕ್ಕೆ ಪರಿಷ್ಕಾರ ನಮ್ಮ ದೇಶದಲ್ಲಿದೆ. ನಮ್ಮ ದೇಶದಲ್ಲಿ ಒಬ್ಬ ಪ್ರವಾದಿ ಇದ್ದಾನೆ, ಎಲೀಷನೆಂಬ ಪ್ರವಾದಿ ಇದ್ದಾನೆ. ನೀವು ನಮ್ಮ ದೇಶಕ್ಕೆ ಹೋಗುವುದಾದರೆ ಅಲ್ಲಿ ನಿಮಗೆ ಬಿಡುಗಡೆ ಉಂಟಾಗುವುದು ಎಂದು ಹೇಳಿದರು. ನಾಮಾನನೇನು ಮಾಡ್ದ? ಇದನ್ನು ನಂಬಿದ. ನಂಬಿಬಿಟ್ಟು ಅವನ ದೇಶದಿಂದ ನಾವು ನೋಡುತ್ತಾ ಇದ್ದೇವೆ, ಎಲೀಷನ ಅಂದ್ರೆ ಇಸ್ರಾಯೇಲ್ ದೇಶಕ್ಕೆ ಹೋಗುತ್ತಾ ಇದ್ದಾನೆ. ಅಲ್ಲಿ ಹೋಗುತ್ತಾ ಇದ್ದಾನೆ. ನೋಡಿ, ಈ ಕಾಲಗಳಲ್ಲಿ ನಮ್ಮ ದೇಶದಿಂದ ವಿದೇಶಗಳಿಗೆ ಹೋಗ್ತಾರೆ. ನೋಡುವ, ಹಣ ಇರುವಂತವರು, ನಟರುಗಳು, ರಾಜಕೀಯ ವ್ಯಕ್ತಿಗಳು, ಅವ್ರು ಇಲ್ಲೆಲ್ಲ ಆಪರೇಷನ್ ಮಾಡಿಸ್ಕೊಳ್ಳಲ್ಲ, ಅವ್ರು ಬೇರೆ ದೇಶಗಳಿಗೆ ಹೋಗಿ ಆಪರೇಷನ್ ಮಾಡಿಸ್ಕೊಳ್ತಾರೆ. ಯಾಕೆ ಗೊತ್ತಾ? ಅಲ್ಲಿ ತುಂಬಾ ಟೆಕ್ನಾಲಜಿ ಇದೆ, ತುಂಬಾ ಮೆಡಿಸಿನ್ ಚೆನ್ನಾಗಿದೆ, ಅಲ್ಲಿ ತುಂಬಾ ಸ್ವಾತಂತ್ರ್ಯ ಇದೆ. ಯಾಕೆಂದ್ರೆ ಅವ್ರ ಹತ್ರ ದುಡ್ಡಿದೆ. ಅವ್ರು ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ತಾರೆ. ಅವರಿಗೆ ಕಷ್ಟ ಇದೆ, ಅವ್ರಿಗೊಂದು ರೋಗ ಇದೆ, ಅದನ್ನ ಬಿಡುಗಡೆಗೊಳಿಸಿಕೊಳ್ಳುವುದಕ್ಕಾಗಿ ಅವರೇನ್ ಮಾಡ್ತಾರೆ, ವಿದೇಶಗಳಿಗೆ ಹಾರಿ ಹೋಗ್ತಾರೆ. ಆದರೂ ಕೂಡ ಕೆಲವರು ವಿದೇಶಗಳಲ್ಲಿ ಕೂಡ ಸಕ್ಸಸ್ ಆಗಲ್ಲ, ದೊಡ್ಡ ದೊಡ್ಡ ಘನ ವೈದ್ಯರುಗಳಲ್ಲಿ ಸಕ್ಸಸ್ ಆಗಲ್ಲ. ಆದರೆ ಪ್ರಿಯ ದೇವಜನವೇ, ಇವತ್ತು ದೇವರು ಹೇಳುವಂತ ಮಾತೇನೆಂದರೆ, ಬಡವರಿಗಾಗಿ ಯಾರಿದ್ದಾರೆ, ಕಷ್ಟಪಡುವವರಿಗಾಗಿ ಯಾರಿದ್ದಾರೆ, ಹಣ ಇಲ್ಲದೆ ಇರುವವರಿಗೆ ಯಾರಿದ್ದಾರೆ, ಅಂತವರಿಗೆ ದೇವರೇ ದಿಕ್ಕು. ಕೆಲವರು ಹೇಳ್ತಾರಲ್ಲ, ಯಾರು ಇಲ್ಲದೆ ಇರುವವರಿಗೆ ದೇವರೇ ದಿಕ್ಕು. ಕೆಲವು ಸಾರಿ ನಾನು ಅಂದುಕೊಳ್ಳುತ್ತೇನೆ, ಕೆಲವು ಹಳ್ಳಿಗಳಲ್ಲಿ ಆಸ್ಪತ್ರೆಗಳಿಲ್ಲ, ಸುಮಾರು 8, 10, 15, 20 ಕಿಲೋಮೀಟರ್ ದೂರ ಹೋಗ್ಬೇಕು ಆಸ್ಪತ್ರೆಗೆ. ಅದು ಅಲ್ಲದೆ ಇನ್ನೂ ದೊಡ್ಡ ಆಸ್ಪತ್ರೆ ಬೇಕಾದ್ರೆ 60-70 ಕಿಲೋಮೀಟರ್ ಹೋಗ್ಬೇಕು. ಅಲ್ಲೆಲ್ಲ ಜನರು ಜೀವನ ಮಾಡ್ತಾ ಇಲ್ವಾ? ಜೀವನ ಮಾಡ್ತಾ ಇದ್ದಾರೆ. ಕೆಲವ್ರು ಏನ್ ಗೊತ್ತಾ, ಸೈಟ್ಗಳನ್ನು ಮಾರುವಾಗ, ಸ್ಥಳಗಳನ್ನು ಮಾರುವಾಗ, ಮನೆಗಳನ್ನು ಕಟ್ಟುವಾಗ ಹೇಳುತ್ತಾರೆ, ಆಸ್ಪತ್ರೆ ಕೇವಲ 1 ಕಿಲೋಮೀಟರ್ ಇದೆ ನಿಮಗೆ, ಆಸ್ಪತ್ರೆ ಪಕ್ಕದಲ್ಲೇ ಇದೆ, ಸ್ಕೂಲು ಪಕ್ಕದಲ್ಲೇ ಇದೆ, ಗೌರ್ಮೆಂಟ್ ಆಫೀಸ್ ಪಕ್ಕದಲ್ಲೇ ಇದೆ, ಪಾರ್ಕ್ ಪಕ್ಕದಲ್ಲೇ ಇದೆ, ಲೈಬ್ರರಿ ಪಕ್ಕದಲ್ಲೇ ಇದೆ, ಒಳ್ಳೆ ದೊಡ್ಡ ದೊಡ್ಡ ಮಾಲ್ಸು ಕಂಪನಿಗಳು ಪಕ್ಕದಲ್ಲೇ ಇದಾವೆ, ನಿಮಗೆ ಇನ್ನೇನ್ ಬೇಕು? ಯಾಕೆ ಬೇಕು? ಏನನ್ನ ಬೇಕಾ ಪಕ್ಕದಲ್ಲೇ ಹೋಗಿ ತಗೊಳ್ಬೋದು, ಏನಾದ್ರೂ ಅನಾರೋಗ್ಯ ಬಂತ ಪಕ್ಕದಲ್ಲೇ ಹೋಗ್ಬೋದು ನೀವು ಅಂತ ಹೇಳಿ ಅವರು ತೋರಿಸ್ತಾರೆ. ಪಕ್ಕದಲ್ಲೇ ಇದ್ರೆ ಸತ್ತೋಗಲ್ವಾ? ಪಕ್ಕದಲ್ಲೇ ಇದ್ರೆ ರೋಗ ಬರಲ್ವಾ? ಆಸ್ಪತ್ರೆಗಳ ಪಕ್ಕದಲ್ಲೇ ಇದ್ರೆ ಬಿಡುಗಡೆ ಉಂಟಾಗ್ಬಿಡ್ತದ? ಹಾಗಲ್ಲ. ಆದರೆ ನಂಬುವುದು ಜನರೇನೆಂದರೆ, ನಾವು ಇಲ್ಲಿದ್ರೆ ನಾವು ಪ್ರಾಣ ಕಾಪಾಡ್ಕೊಳ್ಬಹುದು, ಇಲ್ಲಿದ್ರೆ ನಾವು ಸಮಾಧಾನವಾಗಿರಬಹುದು, ಇಲ್ಲಿದ್ರೆ ನಾವು ಶಾಂತಿಯಿಂದ ಇರಬಹುದು, ಇಲ್ಲಿದ್ರೆ ನಮಗೆಲ್ಲ ಸುಖವೂ ಸಿಗುತ್ತದೆ, ಎಲ್ಲ ಚೆನ್ನಾಗಿರುತ್ತೆ ಅಂತ ಅಂದುಕೊಳ್ಳುತ್ತಾರೆ. ಆದರೆ ಪ್ರಿಯ ದೇವ ಜನವೇ, ದೂರ ಇದ್ರು ಹತ್ತಿರ ಇದ್ರು ಆರೋಗ್ಯ ಕೊಡುವವನು ದೇವರಾಗಿದ್ದಾನೆ, ನಮಗೆ ಬಿಡುಗಡೆ ಕೊಡುವವನು ದೇವರಾಗಿದ್ದಾನೆ. ಈ ದಿನ ಮನುಷ್ಯರು ಮನುಷ್ಯರನ್ನು ಆಶ್ರಯಿಸಿದ್ದಾರೆ. ನಾಮಾನನು ತನ್ನ ದೇಶವನ್ನೆಲ್ಲ ಸುತ್ತಿ ನೋಡ್ದ, ಆದರೆ ಒಂದು ಹುಡುಗಿ ಹೇಳ್ತು, ನೀನಿಂತ ಕಡೆಯಲ್ಲಿ ಹೋಗ್ಬೇಕು. ಅಲ್ಲಿ ಹೋಗುವಾಗ ನಾಮಾನನು ಎಲೀಷನ ಮೇಲೆ ಹೋಗ್ಬಿಟ್ಟು, ಏನೋ ಒಂದು ಮಂತ್ರವಾದಿ ಇರಬಹುದು ಈತನು, ದೊಡ್ಡ ಪಾಂಡಿತ್ಯಗಾರನಿರ್ಬೋದು, ನನ್ನ ನಂಗೆ ಮುಟ್ಟಿಬಿಟ್ಟು ಸೌಖ್ಯ ಮಾಡಿಬಿಡ್ತಾನೆ, ಇಲ್ಲ ಏನೋ ಒಂದು ಮದ್ದು ಕೊಡ್ತಾನೆ, ಏನೋ ಕುಡಿಯಕ್ಕೂ ಕೊಡ್ತಾನೆ, ಅದು ಕುಡಿದ ತಕ್ಷಣ ನನಗೆ ವಾಸಿ ಆಗ್ಬಿಡುತ್ತೆ ಅಂತ ಅಂದುಕೊಂಡ. ಆದ್ರೆ ಅಲ್ಲಿ ಹೋದ ಮೇಲೆ ಎಲೀಷ ಏನಂತ ಹೇಳ್ತಾನೆ, ನೀನು ಹೋಗಿ ನಂಬಿಕೆಯಿಂದ ಏನು ಮಾಡು, ಯೋರ್ದಾನ ಹೊಳೆಯಲ್ಲಿ 7 ಸಾರಿ ಮುಳುಗು ಅಂದ. ನಾಮಾನನಿಗೆ ಬೇಸರ ಆಗೋಗ್ತದೆ, ಇದೇನಪ್ಪಾ ಇದು, ಅಲ್ಲಿಂದ ನಾನು ಏನೋ ಒಳ್ಳೇದಾಗುತ್ತೆ ಅಂತ ಇಲ್ಲಿಗೆ ಬಂದೆ. ಎಷ್ಟೋ ಜನರು ನೀವು ನೋಡ್ತೀರಾ, ಪಾಪ ಅವರ ಹಳ್ಳಿಗಳಿಂದ, ಬೇರೆ ಪಟ್ಟಣಗಳಿಂದ ಬೆಂಗಳೂರಿಗೆ, ಬೇರೆ ಮುಂಬೈಗೆ, ಈ ರೀತಿಯಾದ ಪಟ್ಟಣಗಳಿಗೆ ಒಳ್ಳೆ ಒಳ್ಳೆ ಟ್ರೀಟ್ಮೆಂಟ್ ಇರುವಂತ ಸ್ಥಳಗಳಿಗೆ ಹೋಗ್ತಾರೆ. ಅಲ್ಲಿ ಏನಾದ್ರೂ ಅವರಿಗೆ ವಾಸಿ ಆಗಿಲ್ಲ ಅಂದ್ರೆ ಬೇಸರ ಆಗೋಗುತ್ತೆ. ಕೆಲವು ಸಾರಿ ಟ್ರೀಟ್ಮೆಂಟ್ ಕೊಡ್ತಾ ಇರ್ತಾರೆ, ಸೀರಿಯಸ್ ಆದಾಗ ಇದು ನಮ್ಮ ಹಾಸ್ಪಿಟ್ಲಲ್ಲಿ ಆಗಲ್ಲ, ಬೇರೆ ಹಾಸ್ಪಿಟ್ಲ್ಗೆ ಹೋಗ್ಬಿಡ್ರಿ ಅಂತಾರೆ. ಎಷ್ಟು ಬೇಸರ ಆಗುತ್ತಲ್ವಾಗ. ಇಲ್ಲೇ ಒಳ್ಳೇದಾಗುತ್ತೆ, ಇಲ್ಲೇ ಪ್ರಾಣ ಉಳಿಯುತ್ತೆ, ಇಲ್ಲೇ ಸರಿ ಆಗುತ್ತೆ ಅಂತ ನಾವು ಹೋಗ್ತೀವಿ, ಅಲ್ಲಿ ಆಗಲ್ಲಪ್ಪ ಇನ್ನು ಬೇರೆ ಕಡೆ ಹೋಗ್ರಿ ಅಂತ ಹೇಳಿದ್ರೆ ತುಂಬಾ ಬೇಸರ ಆಗುತ್ತೆ. ಯಾಕೆಂದ್ರೆ ನಂಬಿ ಬಂದಿದ್ದುವು, ಈ ಡಾಕ್ಟರ್ ನಂಬಿ ಬಂದುವು, ಈ ಹಾಸ್ಪಿಟಲ್ ನಂಬಿ ಬಂದುವು, ಈ ಅಧಿಕಾರಿನ ನಂಬಿ ಬಂದುವು, ಇವ್ರು ಹೇಳ್ತಾ ಇದ್ದಾರೆ ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ ಅವ್ರೇನ್ ಮಾಡ್ತಾರೆ, ಬೇಸರ ಆಗ್ತಾರೆ. ಈಗ ನಾಮಾನನು ಕೂಡ ಬೇಸರ ಆದ. ಎಲೀಷನ ಉದ್ದೇಶ ಏನಾಗಿತ್ತು ಗೊತ್ತಾ? ಎಲೀಷನ ಉದ್ದೇಶ ನಂಬಿಕೆ ಇಲ್ಲದೆ, ದೇವರನ್ನು ಅರಿಯದೆ ಆಶೀರ್ವಾದ ಬಿಡುಗಡೆ ಹೊಂದುವುದು ವ್ಯರ್ಥ. ಇವತ್ತು ನಮಗೆ ತಲೆನೋವು ಬಂತು, ಜ್ವರ ಬಂತು, ಕಾಲ್ನೋವು ಬಂತು, ಕಷ್ಟ ಬಂತು, ಕಣ್ಣೀರು ಬಂತು, ಸಾಲ ಬಂತು, ವೇದನೆ ಬಂತು. ನಾವೇನಂದ್ಕೊಳ್ತೇವಂದ್ರೆ ನಮಗೆ ಬಿಡುಗಡೆ ಆಗಿ ನಮಗೆ ಬಿಡುಗಡೆ ಆದ್ರೆ ಸಾಕು, ದೇವರು ಬೇಡ ಅಂದ್ರೆ ಏನೂ ಪ್ರಯೋಜನ ಇಲ್ಲ. ಮತ್ತೆ ನಮಗೆ ರೋಗ ಬರುತ್ತೆ, ಮತ್ತೆ ನಮಗೆ ಸಮಸ್ಯೆ ಬರುತ್ತೆ. ಆಗ ನಾವೇನ್ ಮಾಡೋದು? ಅದಕ್ಕೆ ನಾವು ತಾತ್ಕಾಲಿಕವಾದ ವೈದ್ಯರನ್ನು, ತಾತ್ಕಾಲಿಕವಾದ ಮನುಷ್ಯರನ್ನು, ತಾತ್ಕಾಲಿಕವಾದಂಥ ಔಷಧಿಗಳನ್ನು ನಂಬುವುದಲ್ಲ, ನಾವು ಸ್ಥಿರವಾಗಿರುವ ದೇವರನ್ನು ನಾವು ನಂಬುವಂತವರಾಗಿರಬೇಕೆಂದು ದೇವರ ವಾಕ್ಯ ನಮಗೆ ಹೇಳುತ್ತಾ ಇದೆ. ಪ್ರೀತಿ ದೇವಜನವೇ, ಅದರಂತೆ ಏನ್ ಮಾಡಿದ ನಾಮಾನನು? ನಾಮಾನನು ಹೋಗಿ ಅವನು ನಂಬಿ 7 ಸಾರಿ ಮುಳುಗಿದನು. ಅವನಿಗೆ ಅದ್ಭುತವು ಉಂಟಾಯಿತು. ಈ ದಿನ ನನ್ನ ಪ್ರಿಯ ದೇವಜನವೇ, ಅನೇಕರು ಯೇಸುವಿನ ಕುರಿತಾಗಿ ಹೇಳ್ತಾ ಇದ್ರು. ನೀವು ನೋಡುತ್ತೀರಿ, ಯೇಸುವಿನ ಬಳಿಯಲ್ಲಿ ಅನೇಕ ಕುಂಟರು, ಕುರುಡರು, ಕುಷ್ಠರೋಗಿಗಳು, ಕೆಟ್ಟು ಹೋದವರು, ಸಮಸ್ಯೆಯಲ್ಲಿರುವವರು, ನೊಂದವರು ಎಲ್ಲರೂ ಯೇಸುವಿನ ಬಳಿಗೆ ಬಂದರು. ಯೇಸುಸ್ವಾಮಿ ನೋಡುತ್ತೇವೆ, ಯೇಸುಸ್ವಾಮಿ ಹೇಳ್ತಾರೆ, ಇವರೆಲ್ಲರೂ ಕುರಿಗಳಿಲ್ಲದೆ ಕುರುಬನಿಲ್ಲದ ಕುರಿಗಳ ಹಾಗೆ ತೊಳಲಿ ಬಳಲಿ ಹೋಗಿದ್ದಾರಲ್ಲ ಎಂದು ಅವರ ಮೇಲೆ ಕನಿಕರವಿಟ್ಟು ಅವರೆಲ್ಲರನ್ನ ಮುಟ್ಟಿ ಸೌಖ್ಯ ಮಾಡಿದನು, ಅವರಿಗೆ ಸಹಾಯ ಮಾಡಿದನು. ಇದನ್ನು ಯಾರು ಯೇಸುವಿನ ಬಳಿಗೆ ದಾಹಗೊಂಡು ಬರುತ್ತಾರೋ, ಯಾರು ಯೇಸುವಿನ ಬಳಿಗೆ ಅವಶ್ಯಕತೆಗಳಿಂದ ಬರುತ್ತಾರೋ ಅವರನ್ನ ಯೇಸು ಸ್ವಾಮಿ ಏನ್ ಮಾಡ್ತಾರೆ ಗೊತ್ತಾ? ಬಿಡುಗಡೆ ಮಾಡುತ್ತಾರೆ. ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವಂತ ನಮ್ಮಲ್ಲಿ ಕೆಲವರು ಒಂದು ವೇಳೆ ಸಾಲ ಬಾಧೆ, ರೋಗ ಬಾಧೆ, ಕಷ್ಟ, ಶಾಪ, ಮನುಷ್ಯ ಕಲ್ಪಿತ ಕಾರ್ಯಗಳು, ಮಾಟಮಂತ್ರದ ಕೃತ್ಯಗಳು ಇದ್ಯಾವುದರಿಂದ ಬರುತ್ತಿದ್ರೆ, ಆ ಸಣ್ಣ ಹುಡುಗಿ ಹೇಳಿದ ಹಾಗೆ ನಾವು ಒಂದು ವೇಳೆ ಅವರಿಗೆ ಹೇಳುವುದಾದರೆ, ಅವರು ಹೋಗಿ ಬೇರೆಯವರಿಗೆ ಹೇಳುವಾಗ ಕಷ್ಟದಲ್ಲಿರುವವರಿಗೆ ಎಲ್ಲಿಗೆ ಹೋಗ್ಬೇಕಂತ ಹೇಳ್ಬೇಕು? ಯೇಸುವಿನ ಬಳಿಗೆ. ನೋಡಿ, ಯೇಸು ಸ್ವಾಮಿ ಎಲ್ಲೋ ಹೋಗ್ರಿ ಅಂತ ಹೇಳ್ತಾ ಇಲ್ಲ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ ಎಂದು ಹೇಳುತ್ತಾ ಇದ್ದಾರೆ. ಯಾಕೆ ಯೇಸು ಸ್ವಾಮಿ ಮಂತ್ರವಾದಿನ? ಯೇಸು ಸ್ವಾಮಿ ನನ್ನ ವೈದ್ಯನ? ಆತನು ವೈದ್ಯನೂ ಅಲ್ಲ, ಆತನು ಮಂತ್ರವಾದಿ ಅಲ್ಲ, ಆತನು ಪುರೋಹಿತನಲ್ಲ, ಪಂಡಿತನಲ್ಲ, ರಾಜಕೀಯ ವ್ಯಕ್ತಿ ಅಲ್ಲ, ಆತನು ದೇವರಾಗಿದ್ದಾನೆ. ಕೇವಲ ಮಂತ್ರವಾದಿ ಮಾಟಗಾರನು ಅದ್ಭುತ ಮಾಡುವವನಾದರೆ ಸ್ವಲ್ಪ ಕಾಲ ಮಾಡಬಹುದಷ್ಟೇ. ಆದ್ರೆ ಯೇಸು ಸ್ವಾಮಿ ಕರೆಯುತ್ತಿರುವಂಥದ್ದು, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ. ಯೇಸು ಸ್ವಾಮಿ ಹೇಳ್ತಾ ಇರೋದು, ನಾನು ನಿಮ್ಮನ್ನ ಬಿಡುಗಡೆ ಮಾಡಬಲ್ಲೆನು, ನಿಮಗೆ ಸೌಖ್ಯ ಮಾಡಬಲ್ಲೆನು, ನಿಮಗೆ ಸಹಾಯ ಮಾಡಬಲ್ಲೆನು ಎಂದು ಹೇಳುತ್ತಾ ಇದ್ದಾರೆ. ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನೀವೆಲ್ಲರೂ ನನ್ನ ಬಳಿಗೆ ಬಂದರೆ ನಾನು ನಿಮಗೆ ವಿಶ್ರಾಂತಿ ಕೊಡುವೆನು. ಏನು ಕೊಡುವೆನು? ವಿಶ್ರಾಂತಿಯನ್ನು ಕೊಡುವೆನು ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನರೇ, ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ವಿಶ್ರಾಂತಿಯ ಕೊರತೆ ಇದೆ, ಆರೋಗ್ಯದ ಕೊರತೆ ಇದೆ, ನಮಗೆ ಸಮಾಧಾನದ ಕೊರತೆ ಇದೆ, ಸ್ವಾತಂತ್ರ್ಯದ ಕೊರತೆ ಇದೆ, ಬಿಡುಗಡೆಯ ಕೊರತೆ ಇದೆ. ಯೇಸುವಿನ ಬಳಿಗೆ ಬನ್ನಿರಿ.
ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಎಲೈ ಕಷ್ಟಪಡುವವರೇ, ಹೊರೆಹೊತ್ತವರೇ, ಎಲೈ ಚಿಂತಿಸುವವರೇ, ಎಲೈ ವೇದನೆ ಪಟ್ಟವರೇ, ಎಲೈ ಎಲ್ಲ ಸಾಲಗಳ ಸುಳಿಯಲ್ಲಿ ಸುಳುಕಿರುವವರೇ, ಕುಟುಂಬಗಳು ಕೆಟ್ಟು ಹೋಗಿರುವವರೇ, ಸಂಬಂಧಗಳು ಕೆಟ್ಟು ಹೋಗಿರುವವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ಏನ್ ಮಾಡ್ತೇನೆ, ನಿಮಗೆ ವಿಶ್ರಾಂತಿಯನ್ನು ಕೊಡುವೆನು ಎಂದು ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಯೋಹಾನನು ಬರೆದ ಸುವಾರ್ತೆ 7ನೇ ಅಧ್ಯಾಯ 37ನೇ ವಚನದಲ್ಲಿ ಒಂದು ವಾಕ್ಯವನ್ನು ಇದೆ, ನಾನು ನಿಮಗೋಸ್ಕರವಾಗಿ ಆ ವಾಕ್ಯವನ್ನು ಓದ್ತೇನೆ. ಯೋಹಾನನು ಬರೆದ ಸುವಾರ್ತೆ ಅದರ 7ನೇ ಅಧ್ಯಾಯ 37ನೇ ವಚನದಲ್ಲಿ, ಆ ಜಾತ್ರೆಯ ಮಹಾದಿವಸವಾದ ಕಡೇ ದಿನದಲ್ಲಿ ಯೇಸು ನಿಂತುಕೊಂಡು, ಯಾವನಿಗಾದರೂ ನೀರಡಿಕೆಯಾಗಿದ್ದರೆ ಅವನು ನನ್ನ ಬಳಿಗೆ ಬಂದು ಕುಡಿಯಲಿ ಎಂದು ಆತನು ಹೇಳಿದನು. ಕೆಲವು ಸಾರಿ ನೀವು ನೋಡ್ತಾ ಇರ್ತೀರಾ, ರೋಡ್ಗಳಲ್ಲಿ ನೀವು ಹೋಗ್ತಾ ಇರ್ತೀರಾ, ಅವರು ವಿಸಿಲ್ ಹಾಕೊಂಡು ಬನ್ನಿ ಸರ್ ಬನ್ನಿ ಸರ್ ಅಂತ ಕರೀತಾ ಇರ್ತಾರೆ. ಯಾಕೆ ಕರೀತಾರೆ ಗೊತ್ತಾ? ಅವ್ರು ಹೋಟ್ಲಿಗೆ ಬರಲಿ ಅಂತ ಅಲ್ವಾ? ಇನ್ನು ಕೆಲವು ಸಾರಿ ಹೋಟ್ಲಿಗೆ ಕರೀತಾರಲ್ಲ ನಿಂತ್ಕೊಂಡು ರೋಡ್ ಮೇಲೆ, ಬನ್ನಿ ಸರ್ ಒಳಗಡೆ ಊಟ ರೆಡಿ ಇದೆ ಸರ್, ಬನ್ನಿ ನಾಷ್ಟಕ್ಕೆ ಬನ್ನಿ ಕರೀತಾ ಇರ್ತಾರೆ. ಯಾಕೆಂದ್ರೆ ಅವ್ರ ಹೋಟ್ಲಿಗೆ ಬಿಸ್ನೆಸ್ ಆಗ್ಬೇಕು. ಇನ್ನು ಕೆಲವು ಸಾರಿ ಏನಾದರೂ ಹಬ್ಬ ಮಾಡುವಾಗ, ಏನಾದರೂ ಜಾತ್ರೆ ಮಾಡುವ ಕೆಲವು ರೋಡ್ಗಳಲ್ಲಿ ನಿಂತ್ಕೊಂಡು ಬನ್ನಿ ಸರ್ ಕುಡೀರಿ, ಜ್ಯೂಸ್ ಕುಡೀರಿ ಸರ್, ನೀರು ಕುಡೀರಿ ಸರ್ ಅಂತಾರೆ. ಯಾವಾಗೂ ಆ ಥರ ಕರೆಯಲ್ಲ ಅಲ್ವಾ? ನೋಡಿ, ಅದು ತಾತ್ಕಾಲಿಕವಾಗಿರುವಂಥದ್ದು, ಅದು ಸ್ವಾರ್ಥವಾಗಿರುವಂಥದ್ದು. ಆದ್ರೆ ಯೇಸು ಸ್ವಾಮಿ ಕರೆಯುವಂಥದ್ದು ಸ್ವಾರ್ಥವಾಗಿ ಅಲ್ಲ. ಇದೇ ವಾಕ್ಯವನ್ನು ನಾವು ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ ಕೂಡ ನಾವು ನೋಡುತ್ತೇವೆ. ಯೆಶಾಯನ ಪ್ರವಾದನೆಯ ಗ್ರಂಥ 55ನೇ ಅಧ್ಯಾಯ 1ನೇ ವಚನದಲ್ಲಿ ಹೇಳುತ್ತದೆ, ಎಲೈ ಬಾಯಾರಿದ ಸಕಲ ಜನರೇ, ನೀರಿನ ಬಳಿಗೆ ಬನ್ನಿರಿ, ಹಣವಿಲ್ಲದವನು ಸಹ ಬರಲಿ, ಬನ್ನಿರಿ, ಕೊಂಡುಕೊಳ್ಳಿರಿ, ಉಣ್ಣಿರಿ, ಬಂದು ದ್ರಾಕ್ಷಾರಸವನ್ನು ಹಾಲನ್ನು ಹಣ ಕೊಡದೆ ಕ್ರಯವಿಲ್ಲದೆ ತೆಗೆದುಕೊಳ್ಳಿರಿ ಎಂದು ಹೇಳುತ್ತಾ ಇದೆ. ಆಮೇನ್. ಇಲ್ಲಿ ನೋಡ್ರಿ, ಎಲೈ ಬಾಯಾರಿದ ಸಕಲ ಜನರೇ, ಬಾಯಾರಿದವರು ನೀವಿದ್ದರೆ, ನಿಮಗೆ ಬಾಯಾರಿಕೆ ಆಗಿದ್ದರೆ, ನಿಮಗೆ ಏನಾದರೂ ಬೇಕಾಗಿದ್ದರೆ, ಇವತ್ತು ಏನಾಗಿದೆ ಗೊತ್ತಾ ಪ್ರಿಯ ದೇವಜನವೇ, ಅನೇಕರು ನಮ್ಮಲ್ಲಿ ಬಾಯಾರಿ ಹೋಗಿದ್ದೇವೆ, ಬಾಯಾರಿ ಹೋಗಿದ್ದೇವೆ. ಯಾವಾಗ ಬಾಯಾರ್ತೇವೆ ಗೊತ್ತಾ? ಬಾಯಾರಿಕೆ ಯಾವಾಗ ಆಗ್ತದೆ ನಮಗೆ? ತುಂಬಾ ಬಿಸಿಲಿರುವಾಗ ಅಲ್ವಾ? ತುಂಬಾ ಬಿಸಿಲು ಏನಕ್ಕೆ ಕಾರಣ ಅಂದ್ರೆ ನಮಗೆ ಕಷ್ಟ, ಏನಾದ್ರೂ ತುಂಬಾ ಕಷ್ಟ ಬಂದಾಗ ನಾವು ಕುಗ್ಗಿ ಹೋಗಿರುತ್ತೇವೆ. ಇನ್ನು ಯಾವಾಗ ನಮಗೆ ಬಾಯಾರಿಕೆ ಆಗುತ್ತೆ ಗೊತ್ತಾ? ತುಂಬಾ ಕೆಲಸ ಮಾಡಿದಾಗ. ತುಂಬಾ ಕೆಲಸ ಮಾಡಿದಾಗ ಕೂಡ ನಮಗೇನಾಗುತ್ತೆ? ಬಾಯಾರಿಕೆ ಆಗುತ್ತದೆ. ಇಲ್ಲಿ ಈ ಬಾಯಾರಿಕೆಯಾದಂಥ ಜನರನ್ನ ಇಲ್ಲಿ ನಾವು ನೋಡುತ್ತಾ ಇದ್ದೇವೆ. ಯೇಸು ಸ್ವಾಮಿ ಇಲ್ಲಿ ಕೂಡ ಯೋಹಾನನು ಬರೆದ ಸುವಾರ್ತೆಯಲ್ಲಿ 7ನೇ ಅಧ್ಯಾಯ 37ನೇ ವಚನದಲ್ಲಿ, ಏನ್ ಮಾಡ್ತಾ ಇದ್ದಾನೆ? ಯಾವನಿಗಾದರೂ ನೀರಡಿಕೆಯಾದರೆ ಅವನು ನನ್ನ ಬಳಿಗೆ ಬರಲಿ. ಆತನು ಪವಿತ್ರಾತ್ಮನ ಕುರಿತಾಗಿ ಹೇಳ್ತಾ ಇದ್ದಾರೆ. ಇವತ್ತು ಲೋಕದಲ್ಲಿ ಜನರ ಹತ್ರ ಹಣ ಇದೆ, ಲೋಕದ ಜನರ ಹತ್ರ ಸಂಬಂಧಗಳಿದ್ದಾವೆ, ಮನೆಗಳಿದ್ದಾವೆ, ವಾಹನಗಳಿದ್ದಾವೆ, ತಿನ್ಲಿಕ್ಕೆ ಊಟ ಇದೆ, ಎಲ್ಲ ಇದೆ. ಮೊದಲ ಕಾಲದ ತರ ಅಲ್ಲ. ಮೊದಲ ಕಾಲದಲ್ಲಿ ತಿನ್ನಕ್ಕೆ ಊಟ ಇಲ್ಲ, ಸರಿಯಾಗಿ ನೀರಿಲ್ಲ, ಸರಿಯಾಗಿ ಮನೆಗಳಿಲ್ಲ, ಸರಿಯಾಗಿ ಓಡಾಡಕ್ಕೆ ವಾಹನಗಳಿಲ್ಲ. ಆದ್ರೆ ಈ ಕಾಲದಲ್ಲಿ ಎಲ್ಲ ಇದೆ. ತೃಪ್ತಿ ಇದೆಯಾ? ಸುಖವಾಗಿ ನಿದ್ದೆ ಮಾಡ್ತಾ ಇದ್ದಾರಾ? ಇಲ್ಲ ಜನರು. ನೋಡಿ, ಎಷ್ಟೋ ದುಡಿದು ಕೆಲವರು ಹೇಳ್ತಾರೆ, ನಾನು ಲಕ್ಷ ಲಕ್ಷ ದುಡಿತೀನಿ, ಕೋಟಿ ಕೋಟಿ ಹಣ ದುಡಿತೀನಿ, ಆದ್ರೆ ನೆಮ್ಮದಿ ಇಲ್ಲ, ಮನೆಯಲ್ಲಿ ಸಮಾಧಾನ ಇಲ್ಲ, ನಿದ್ದೆ ಇಲ್ಲ. ಏನ್ ತಿನ್ನಕ್ಕಿಲ್ವಾ? ಇದೆ. ಬಟ್ಟೆಗಿಲ್ವಾ? ಇದೆ. ಮಲಗಕ್ಕೆ ಜಾಗ ಇಲ್ವಾ? ಇದೆ. ಮಾಡೋ ಕೆಲಸ ಇಲ್ವಾ? ಇದೆ. ಮತ್ತೆ ಇನ್ನೇನಂದ್ರೆ ಏನೋ ಗೊತ್ತಿಲ್ಲ, ಏನೋ ಒಂಥರ ಅಸಮಾಧಾನ, ಏನೋ ನೆಮ್ಮದಿನೇ ಇಲ್ಲ ಜೀವನದಲ್ಲಿ, ಏನೋ ಗೊತ್ತಿಲ್ಲ, ಏನೋ ನನ್ನನ್ನು ಕಾಡ್ತಾ ಇದೆ. ಇವತ್ತು ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಿಮಗೆಲ್ಲ ಇದೆ, ಆದರೆ ನೆಮ್ಮದಿ ಇಲ್ಲ. ಎಲ್ಲ ಇದೆ, ವಿಶ್ರಾಂತಿ ಇಲ್ಲ, ಎಲ್ಲ ಇದೆ ನಿಮಗೆ. ದೇವರು ಹೇಳ್ತಾನೆ, ಹಾಗಾದ್ರೆ ನೀವು ನನ್ನ ಬಳಿಗೆ ಬನ್ನಿರಿ. ಯೇಸುವಿನ ಕರವು ನಮ್ಮ ಕಡೆಗೆ ಚಾಚಿ ನನ್ನ ಬಳಿಗೆ ಬನ್ರಿ ಅಂತ ಇದ್ದಾನೆ. ಆತನು ನಮ್ಮನ್ನು ಆಹ್ವಾನ ಮಾಡ್ತಾ ಇದ್ದಾನೆ. ಇದೊಂದು ವಾಕ್ಯ ಎಷ್ಟೋ ಜನಕ್ಕೆ ನಾವು ಹೇಳ್ತೀವಿ, ಬನ್ರಿ, ಯೇಸುವಿನ ಬಳಿಗೆ ಬನ್ರಿ, ಪ್ರಾರ್ಥನೆ ಮಾಡ್ರಿ, ನಂಬಿರಿ, ಯೇಸು ಸ್ವಾಮಿ ನಿಮಗೆ ಬಿಡುಗಡೆ ಕೊಡುತ್ತಾನೆ ಎಂದು ಹೇಳಿದರು ಕೂಡ ಜನರು ಬರ್ತಾ ಇದ್ದಾರಾ? ಬರ್ತಾ ಇದ್ದಾರಾ? ಇಲ್ಲ. ಇನ್ನೂ ಡಾಕ್ಟರ್ಗಳು ನೋಡಿ ಹೋಗ್ತಾ ಇದ್ದಾರೆ, ಇನ್ನೂ ಹಣಕ್ಕಾಗಿ ಓಡ್ತಾ ಇದ್ದಾರೆ, ಇನ್ನೂ ಏನೋ ಎಲ್ಲೋ ಸಿಗುತ್ತೆ, ಎಲ್ಲೋ ದೊರೆಯುತ್ತೆ ಅಂತ ಹೋಗ್ತಾ ಇದ್ದಾರೆ. ಎಲ್ಲೋ ನಾವು ಹೋದ್ರೆ ನಮಗೆ ಸಿಗಲ್ಲ. ದೇವರು ನಮಗೆ ಇರುವ ಜಾಗದಲ್ಲೇ ಕೊಡುವಂತವನು ಆಗಿದ್ದಾನೆ. ಇಲ್ಲಿ ನಾವು ನೋಡ್ತಾ ಇದ್ದ ಇನ್ನೊಂದು ವಾಕ್ಯದಲ್ಲಿ ಯೋಹಾನನು ಬರೆದ ಸುವಾರ್ತೆ 6ನೇ ಅಧ್ಯಾಯ 37ನೇ ವಚನದಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ತಂದೆಯು ನನಗೆ ಕೊಡುವಂತವರೆಲ್ಲರ ನನ್ನ ಬಳಿಗೆ ಬರುವರು ಮತ್ತು ನನ್ನ ಬಳಿಗೆ ಬರುವವರನ್ನ ನಾನು ತಳ್ಳಿ ಬಿಡುವುದೇ ಇಲ್ಲ ಎಂದು ಹೇಳುತ್ತಾ ಇದ್ದಾರೆ. ಆಮೇಲೆ ನೋಡಿ, ದೇವರು ಹೇಳ್ತಾ ಇದ್ದಾರೆ, ನನ್ನ ಬಳಿಗೆ ಬರುವಂತವರನ್ನ ಏನ್ ಮಾಡಲ್ಲ ಅಂತ ದೇವರು ತಳ್ಳಿ ಬಿಡುವುದಿಲ್ಲ. ಯೇಸು ಸ್ವಾಮಿ ಹತ್ರ ಬಂದ ಯಾವುದಾದ್ರೂ ರೋಗಿಯನ್ನ ಯೇಸು ಸ್ವಾಮಿ ತಳ್ಳಿಬಿಟ್ರ? ಯೇಸು ಸ್ವಾಮಿ ತಳ್ಳಿಬಿಟ್ರ? ಇಲ್ಲ. ಒಂದೇ ಒಂದು ಜಾಗದಲ್ಲಿ ನಿಮಗೆ ಹೇಗೆ ಅನಿಸುತ್ತಂದ್ರೆ, ಒಂದು ತಾಯಿ ತನ್ನ ಮಗಳಿಗಾಗಿ ಓಡೋಡಿ ಬರ್ತಾ ಇರ್ತಾಳೆ. ಯೇಸು ಸ್ವಾಮಿ ಶಿಷ್ಯರು ನಡ್ಕೊಂಡು ಹೋಗ್ತಾ ಇರ್ತಾರೆ, ಆಕೆ ಓಡಿ ಓಡಿ ಬರ್ತಾ ಇರ್ತಾಳೆ, ಸ್ವಾಮಿ ಸ್ವಾಮಿ ಸ್ವಾಮಿ, ನನ್ನ ಮಗಳನ್ನ ಕಾಪಾಡು, ನನ್ನ ಮಗಳನ್ನ ಕಾಪಾಡು ಅಂತ ಬರ್ತಾ ಇರ್ತಾಳೆ. ಆ ಸಂದರ್ಭದಲ್ಲಿ ಯೇಸು ಸ್ವಾಮಿ ಹಾಗೆ ಕೇಳಿಸ್ಕೊಳ್ಳದ ಹಾಗೆ ಹೋಗ್ತಾ ಇರ್ತಾರೆ. ಆಗ ಶಿಷ್ಯರು ಹೇಳ್ತಾರೆ, ಸ್ವಾಮಿ ಆಕೆ ಏನೋ ನಿಮ್ ಹಿಂದೆನೇ ಬರ್ತಾ ಇದ್ದಾಳೆ, ಆಕೆ ಏನಾದ್ರೂ ಹೇಳ್ಬಿಟ್ಟು ಕಳಿಸ್ಬಿಡತ್ತ.
ಏನಾದ್ರೂ ಹೇಳ್ಬಿಟ್ಟು ಕಳಿಸ್ಬಿಡು ಆಕೆಯನ್ನ, ತುಂಬಾ ತೊಂದರೆ ಕೊಡ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಸ್ವಲ್ಪ ದೂರ ಹೋದ ಮೇಲೆ ನಿಂತ್ಕೊಳ್ತಾರೆ. ಸ್ತ್ರೀ, ನಿಮಗೆ ಗೊತ್ತಿದೆ, ಯೇಸು ಸ್ವಾಮಿ ಶಿಷ್ಯರು ಗಂಡಸರು, ಅವ್ರು ಜೋರ್ ಜೋರಾಗಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಪಾಪ ಹೆಂಗಸು ಬರ್ತಾನೆ, ಆದ್ರೆ ಬಿಡ್ಲಿಲ್ಲ ನೋಡಿ. ಆಕೆ ನಂಬಿಕೆ ನೋಡಿ, ಆಕೆ ತನ್ನ ನಂಬಿಕೆಯನ್ನು ಬಿಡ್ಲಿಲ್ಲ, ಹಿಂದೆನೇ ಬರ್ತಾ ಇದ್ದಾಳೆ. ನಿಂತ್ಕೊಳ್ತಾರೆ. ಏನಮ್ಮ, ಏನ್ ಬೇಕು ನಿನಗೆ? ಸ್ವಾಮಿ, ನಾನು ತುಂಬಾ ದೂರದಿಂದ ಬರ್ತಾ ಇದ್ದೀನಪ್ಪ, ಕೂಗ್ತಾನೇ ಇದ್ದೀನಿ, ಕೇಳಿಸ್ಕೊಳ್ದಿರನೇ ಹೋಗ್ತಾ ಇದ್ದೀರಲ್ಲಪ್ಪ ಅಂತ ಆಕೆ ಬೇಡ್ಕೊಳ್ತಾಳೆ. ಸರಿಮ್ಮ, ಏನ್ ಬೇಕು ನಿನಗೆ ಅಂತ. ನನ್ನ ಮಗಳಿಗೆ ಹುಷಾರಿಲ್ಲ, ಆಕೆ ಸಾಯುವಂಗಿದ್ದಾಳೆ, ಆ ಮಗಳು ಬಹಳ ಬಾಧೆ ಪಡ್ತಾ ಇದ್ದಾಳೆ, ಉಪಕಾರ ಮಾಡ್ಬೇಕಯ್ಯ ಅಂದಾಗ ಯೇಸು ಸ್ವಾಮಿ ಆಕೆ ನಂಬಿಕೆಯನ್ನು ಪರೀಕ್ಷಿಸುವುದಕ್ಕೆ ಹೇಳ್ತಾರೆ, ಇಲ್ಲಮ್ಮ ಇಲ್ಲಮ್ಮ, ನಾನು ಇಸ್ರಾಯೇಲ್ರಿಗೋಸ್ಕರನೇ ಬಂದಿರೋದು, ನಾನು ನಿಮ್ಮಂಥವ್ರಿಗೋಸ್ಕರ ಬಂದಿಲ್ಲ ಅಂತ. ಏನ್ ಸ್ವಾಮಿ ಹಿಂಗೆ ಅಂದ್ಬಿಟ್ರೆ ಹೆಂಗೆ ಸ್ವಾಮಿ, ನಾನು ಎಷ್ಟು ನಿಮ್ಮನ್ನು ನಂಬಿ ಬಂದಿದ್ದೇನೆ, ಯಾರ್ಯಾರೋ ಹೇಳಿದ್ರು ಯೇಸು ಹತ್ರ ಹೋಗು, ಯೇಸು ಹತ್ರ ಹೋಗು, ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು, ನಿಮ್ಮನ್ನೇ ಹುಡುಕೊಂಡು ಬಂದಿದ್ದೀನಿ, ಇವಾಗ ಇಲ್ಲ ಅಂತಿರಲ್ವಾ ಅಂದ್ರೆ, ಹಂಗಲ್ಲಮ್ಮ ನೋಡಿ, ರೊಟ್ಟಿನ ಮಕ್ಕಳಿಗೆ ಕೊಡಬೇಕು ಹೊರತು ನಾಯಿಗಳಿಗೆ ಹಾಕ್ಬಾರ್ದಮ್ಮ, ನಾನು ರೊಟ್ಟಿ ಮಕ್ಕಳಿಗೋಸ್ಕರ ಕೊಡಕ್ ಬಂದಿದ್ದೀನಿ ಅಂದ್ರು. ಅವಾಗ ಆಕೆ ಏನ್ ಹೇಳ್ತಾಳೆ, ಅಮ್ಮ ಅಯ್ಯ, ನನ್ನನ್ನ ಒಂದು ನಾಯಿ ಅಂತ ತಿಳ್ಕೊ, ಮೇಜ್ ಮೇಲಿಂದ ಬಿದ್ದೋಗಲ್ವಾ, ಕೆಳಗ್ ಬಿದ್ದೋಗಲ್ವಾ ಮಕ್ಕಳ ಮೇಜಿನಿಂದ, ಆ ಮೇಜಿನಿಂದ ಬಿದ್ದೋಗಿ ಮಕ್ಕಳು ಏನೋ ನಾಯಿ ತಿಂತು ಅಂದ್ಕೊಂಡ್ಬಿಟ್ಟು ಏನೋ ಒಂದ್ ಸ್ವಲ್ಪ ಉಪಕಾರ ಮಾಡಯ್ಯ ಅಂತ. ನೋಡಿ ಎಂಥ ಭಕ್ತಿ ಆ ಮಗಳದು. ನನ್ನ ನಾಯಿ ಅಂತ ತಿಳ್ಕೊಂಡು ನೀನು ನನಗೆ ಸ್ವಲ್ಪ ಒಂದು ರೊಟ್ಟಿಯನ್ನ ಬಿಸಾಡ್ಪ ಅಂತ ಹೇಳಿದ ಹಾಗಂದ್ರೆ ಕೃಪೆ ತೋರಿಸು ಅಂದ್ರೆ ಕಷ್ಟಪಟ್ಟು ಬಂದಿದ್ದಾಳೆ, ನೊಂದು ಬಂದಿದ್ದಾಳೆ, ಬಾಯಾರಿ ಬಂದಿದ್ದಾಳೆ, ಮಗಳಿಗಾಗಿ ಬಂದಿದ್ದಾಳೆ. ಕೇಳಿಕೊಳ್ಳುವಾಗ ಯೇಸು ಸ್ವಾಮಿ, ಅಮ್ಮ ನಿನ್ನ ನಂಬಿಕೆ ದೊಡ್ಡದು, ನೀನು ಹೋಗು, ಸಮಾಧಾನವಾಗಿ ಹೋಗು, ನಿನ್ನ ಮಗಳು ಸೌಖ್ಯವಾಗಿ ಹೋಗು ಅಂದಳು. ಆ ಮಗಳು ನಂಬಿ ಹೋದಳು. ಅವರ ಮಗಳಿಗೆ ಏನಾಯ್ತು? ಸೌಖ್ಯ ಉಂಟಾಯ್ತು. ಆಮೇನ್. ಇವತ್ತು ದೇವಜನವೇ, ಆ ಸ್ತ್ರೀ ಯೇಸುವನ್ನು ಬಿಡದೆ ಕಾಡಿ ಹಿಂದೇನೆ ಓಡಿ ಬಿಡುಗಡೆ ಆಗುವಂತೆ ಏನ್ ಮಾಡಿದ್ರು? ಬೇಡಿಕೊಂಡ್ಳು. ಯೇಸು ಸ್ವಾಮಿಯನ್ನ ನಂಬಿ ಹೋದಂತ ಆಕೆಯ ಜೀವಿತದಲ್ಲಿ ಬಿಡುಗಡೆ ಉಂಟಾಯಿತು. ಈ ದಿನ ನಾವು ಹಾಗೇನೆ ಮಕ್ಕಳಿಗೋಸ್ಕರ, ಮನೆಗೋಸ್ಕರ, ನಮ್ಮ ಪರಿಸ್ಥಿತಿಗಳಿಗೋಸ್ಕರ ಯೇಸುವಿನ ಸ್ವರಕ್ಕೆ ಕಿವಿಗೊಟ್ಟು ಬರುವುದಾದರೆ, ಯೇಸುವಿನ ಬಳಿಗೆ ನಾವು ಬರುವುದಾದರೆ, ಯೇಸು ಸ್ವಾಮಿ ಹೇಳ್ತಾರೆ, ನಾನು ನಿಮಗೆ ಬಿಡುಗಡೆಯನ್ನು ಕೊಡುತ್ತೇನೆ. ಯಾರು ನೋಡಿ ಹೇಳ್ತಾ ಇದ್ದಾರೆ ಸ್ವಾಮಿ, ಎಲೈ ಕಷ್ಟಪಡುವವರೇ, ರೋಗಿಗಳೇ, ಹೊರೆ ಹೊತ್ತವರೇ, ವಿಶ್ರಾಂತಿ ಇಲ್ಲದವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುವೆನು. ಬಾಯಾರಿದ್ದೀರಾ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ. ನನ್ನ ಬಳಿಗೆ ಬರುವಂತವ್ರು ನಾನೇನ್ ಮಾಡೋದಿಲ್ಲ, ತಳ್ಳಿ ಬಿಡುವುದಿಲ್ಲ, ಇಲ್ಲ ಆಗಲ್ಲ ಅಂತ ಎಲ್ಲಿ ಓದೋದಿಲ್ಲ. ಇದೇ ನಿದರ್ಶನ ಏನಂದ್ರೆ ಈ ತರ ಹೇಳಿದ್ದು, ನನ್ನ ಇಲ್ಲಮ್ಮ ನಾನು ಮಾಡಲ್ಲ ಅಂತ ಹೇಳಿದ್ದು. ಆದ್ರೆ ಅಲ್ಲಿ ಕೂಡ ಯೇಸು ಸ್ವಾಮಿ ಆಕೆಯನ್ನ ತಳ್ಳಿ ಬಿಡ್ಲಿಲ್ಲ. ಕೊನೆಗೆ ಆಕೆಯ ನಂಬಿಕೆಯ ಮೇರೆಗೆ ಆಕೆಗೆ ಬಿಡುಗಡೆಯನ್ನ ಕೊಟ್ಟರು ಅಂತ ನಾವು ದೇವರ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ದೇವರ ವಾಕ್ಯ ಹೇಳೋದೇನೆಂದ್ರೆ ಪ್ರಕಟಣೆಯ ಗ್ರಂಥ 22ನೇ ಅಧ್ಯಾಯ 17ನೇ ವಾಕ್ಯ ಹೇಳುತ್ತದೆ, ಆತ್ಮನು ಮದಲಗಿತ್ತಿಯು ಬಾ ಅನ್ನುತ್ತಾರೆ, ಕೇಳುವವನು ಬಾ ಅನ್ನಲಿ, ಬಾಯಾರಿದವನು ಬರಲಿ, ಇಷ್ಟವುಳ್ಳವನು ಜೀವಜಲವನ್ನ ಕ್ರಯವಿಲ್ಲದೆ ತೆಗೆದುಕೊಳ್ಳಲಿ ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ಪ್ರಕಟಣೆ ಗ್ರಂಥದಲ್ಲಿ 22:17 ಹೇಳುವ ಪ್ರಕಾರವಾಗಿ ಬಾ ಅನ್ನುತ್ತಾರೆ, ಬಾ ಅನ್ನುತ್ತಾರೆ, ಬಾಯಾರಿದವನು ಬರಲಿ, ಇಷ್ಟವುಳ್ಳವನು ಜೀವಜಲವನ ಕ್ರಯವನ್ನ ತೆಗೆದುಕೊಳ್ಳಲಿ ಅಂತ ಹೇಳುತ್ತಾ ಇದೆ. ನಿಮಗೆ ಇಷ್ಟ ಇದೆಯಾ ಯೇಸುವಿನ ಸ್ವರವನ್ನ ಕೇಳಿಸಿಕೊಳ್ಳಲಿಕ್ಕೆ, ಆತನ ಬಳಿಗೆ ಬರಲಿಕ್ಕೆ ನಿಮಗೆ ಇಷ್ಟ ಇದೆಯಾ? ಇಷ್ಟ ಇದ್ರೆ ಇವತ್ತು ನಾವೊಂದು ತೀರ್ಮಾನ ಮಾಡೋಣ. ಅಪ್ಪ, ಈ ಲೋಕದ ಜನರು ನನ್ನನ್ನು ಕರೀತಾ ಇಲ್ಲ, ಈ ಲೋಕದ ಜನರು ಹಣ ಇದೆಯಾ ಕೇಳ್ತಾರೆ ಫಸ್ಟು, ದುಡ್ಡಿದ್ಯಾ, ನಿನ್ನ ಹತ್ರ ದುಡ್ಡಿದ್ಯಾ, ನಿನ್ನ ಹತ್ರ ಪಾಸ್ ಇದೆಯಾ, ನಿನ್ನ ಹತ್ರ ವಸ್ತುಗಳಿದೆಯಾ ಅಂತ ಕೇಳ್ತಾರೆ. ಅಯ್ಯ ಇಲ್ಲ ಅಂದ್ರೆ, ಇಲ್ಲ ಅಂದ್ರೆ ಆ ಕಡೆ ಹೋಗ್ರಿ, ಇಲ್ಲ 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 ಇಲ್ಲ, ಟಿಕೆಟ್ ಇದ್ರೇನೆ ಪ್ರಯಾಣ ಅಲ್ವಾ, ಟಿಕೆಟ್ ಇದ್ರೇನೆ ಪ್ರಯಾಣ, ದುಡ್ಡಿದ್ರೇನೆ ನಿಮಗೆ ಎಂಟ್ರಿ, ನಿಮ್ಮ ಹತ್ರ ಏನೂ ಇಲ್ಲ ಅಂದ್ರೆ ಇಲ್ಲ ಇಲ್ಲ ಹೋಗಿ ಅಂತಾರೆ. ಆದ್ರೆ ಯೇಸು ಸ್ವಾಮಿ ಹತ್ರ ಆ ರೀತಿ ಇಲ್ಲ. ಅಯ್ಯ ನನ್ನ ಹತ್ರ ಹಣ ಇಲ್ಲ, ನನ್ನ ಹತ್ರ ಬುದ್ಧಿ ಇಲ್ಲ, ಅಯ್ಯ ನಾನು ಹೀನ ಕುಲದವನು, ನಾನು ಕೈ ಬಿಡಲ್ಪಟ್ಟವನು. ಯೇಸು ಸ್ವಾಮಿ ಹೇಳ್ತಾನೆ, ಬನ್ನಿ ಬನ್ನಿ, ಪರವಾಗಿಲ್ಲ ಬನ್ನಿ. ನೋಡಿ, ಎಲ್ಲರನ್ನ ಕರೆಯುವ ಸ್ವಾಮಿ ಯೇಸು ಸ್ವಾಮಿ. ಅದು ಸಮಾಜದಲ್ಲಿ ಮರ್ಯಾದೆ ಆಗಿರಬಹುದು, ನಿಮಗೆ ಸ್ಥಾನಮಾನ ಆಗಿರಬಹುದು, ನಿಮಗೆ ಆರೋಗ್ಯ ಬೇಕಾಗಿರುವುದಾಗಿರಬಹುದು, ನಿಮಗೆ ಆಶೀರ್ವಾದ ಬೇಕಾಗಿರುವುದಾಗಿರಬಹುದು, ನಿಮ್ಮನ್ನ ದೇವರು ಕರೀತಾ ಇದ್ದಾನೆ. ಎಲೈ ಕಷ್ಟಪಡುವವರೇ, ಹೊರೆಹೊತ್ತವರೇ, ಬಾಯಾರಿದವರೇ, ನನ್ನ ಬಳಿಗೆ ಬನ್ನಿರಿ. ನಿಮಗೆ ಏನು ಬೇಕು ಇವತ್ತು? ಯೇಸು ಸ್ವಾಮಿಯ ಬಳಿಯಲ್ಲಿ ಇಂಥದ್ದು ಇಲ್ಲ, ಇಂಥದ್ದಾಗಲ್ಲ ಅಂತಲ್ಲ. ಆತನ ಸಮಸ್ತಕ್ಕೆ ಒಡೆಯನು, ಸಮಸ್ತವನ್ನು ಬಿಡುಗಡೆ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಹಾಗೆ ನಿಮ್ಮನ್ನು ನನ್ನನ್ನು ಬಿಡಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ನಾಮಾನನಂತೆ ಹುಡುಕಿಕೊಂಡು ಹೋಗಲಿಕ್ಕೆ ಸಿದ್ಧ ಇದ್ದೀರಾ? ಯೇಸುವಿನ ಸ್ವರಕ್ಕೆ ಕಿವಿಗೊಟ್ಟು ಯೇಸುವಿನ ಬಳಿಗೆ ಬರ್ಲಿಕ್ಕೆ ಇಷ್ಟ ಇದೆಯಾ? ಆ ತಾಯಿಯಂತೆ ನನ್ನ ಮಗಳಿಗೋಸ್ಕರಪ್ಪ ನೀನು ಸಹಾಯ ಮಾಡಪ್ಪ ಎಂದು ಕೇಳಿದ ಹಾಗೆ ಕೇಳಲಿಕ್ಕೆ ನಿಮಗಿಷ್ಟ ಇದೆಯಾ? ನೀವು ನಾನು ಇವತ್ತು ಯೇಸುವಿನ ಸ್ವರಕ್ಕೆ ಕಿವಿಗೊಡೋಣ. ಅಪ್ಪ, ನಾನು ನಿನ್ನ ಬಳಿಗೆ ಬರುತ್ತೇನಯ್ಯ. ನಮ್ಮ ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ದೇವರೇ, ನಿನ್ನ ಸಮ್ಮುಖಕ್ಕೆ ನಾನು ಬರ್ತಾ ಇದ್ದೇನಪ್ಪ, ನನ್ನನ್ನು ಕರುಣಿಸು, ನನಗೆ ಉಪಕಾರ ಮಾಡು. ನಾನು ಬಾಯಾರಿದ್ದೇನಪ್ಪ, ನಾನು ಬಳಲಿದ್ದೇನೆಪ್ಪ, ನಾನು ಕೈ ಬಿಡಲ್ಪಟ್ಟಿದ್ದೇನಪ್ಪ, ನಾನು ರೋಗಿಯಾಗಿದ್ದೇನೆ, ಸಾಲಗಾರನಾಗಿದ್ದೇನೆ ಅಪ್ಪ ಕರ್ತನೇ, ನೊಂದು ಹೋಗಿದ್ದೇನೆ, ಸೋತು ಹೋಗಿದ್ದೇನೆ. ನೀನು ನನ್ನನ್ನು ಕರೆಯುತ್ತಿರುವುದಕ್ಕಾಗಿ ಸ್ತೋತ್ರ.
ಅಪ್ಪ, ನೀನು ನಮಗೆ ದೇವರೇ ವಾಗ್ದಾನ ಕೊಟ್ಟಿದ್ದಿ, ನೀನು ನನ್ನ ಬಳಿಗೆ ಬಂದರೆ ನಾನು ನಿಮಗೆ ವಿಶ್ರಾಂತಿ ಕೊಡುತ್ತೇನೆ, ಬಿಡುಗಡೆ ಕೊಡುತ್ತೇನೆ, ಸಹಾಯ ಮಾಡುತ್ತೇನೆ ಎಂದು ಹೇಳಿದ ದೇವರೇ, ನೀನು ನಮಗೆ ಬಿಡುಗಡೆಯನ್ನು ಸಹಾಯವನ್ನು ಮಾಡಪ್ಪ. ಈ ದಿನ ಯಾರು ಯಾವ ಪ್ರಾರ್ಥನಾ ವಿಷಯಗಳಿಗಾಗಿ ಪ್ರಾರ್ಥಿಸುತ್ತಿದ್ದಾರೋ ಗೊತ್ತಿಲ್ಲ, ನಿಮ್ಮ ಮಾತನ್ನು ನಂಬಿ ನಾವು ಬಂದಿದ್ದೇವೆ. ಎಲೇ ಬಾಯಾರಿದವರೇ ನೀವು ಬನ್ನಿರಿ, ಕಷ್ಟಪಡುವವರೇ ಬನ್ನಿರಿ, ಹೊರೆ ಹೊತ್ತವರೇ ನೀವು ಬನ್ನಿರಿ ಎಂದು ಕರೆದಾಗ ನಿಮ್ಮ ಸ್ವರಕ್ಕೆ ಕಿವಿಗೊಟ್ಟು ಬಂದವರಿಗೆ ಬಿಡುಗಡೆಯನ್ನು ನೀನು ಕೊಟ್ಟಿದ್ದಿ. ನಿನಗೆ ಸ್ತೋತ್ರ ಸ್ವಾಮಿ. ಯೇಸುವೇ, ಸಮಾರ್ಯ ಸ್ತ್ರೀಗೆ ಹೇಳ್ತೀಯಪ್ಪ, ನನ್ನಲ್ಲಿ ಉಕ್ಕುವ ಒರತೆ ಇದೆ, ನಾನು ಕೊಡುವಂತ ನೀರು ಕುಡಿದವರಿಗೆ ಎಂದಿಗೂ ದಾಹವಾಗುವುದಿಲ್ಲ ಎಂದು ಹೇಳುತ್ತಿ. ನಿನ್ನ ನೀರನ್ನು ಕುಡಿದವರಿಗೆ ದಾಹ ಆಗುವುದಿಲ್ಲ, ನೀನು ಕೊಟ್ಟ ಊಟವನ್ನು ತಿಂದವರಿಗೆ ದೇವರ ಹಸಿವೆ ಆಗುವುದಿಲ್ಲ, ನೀನು ಬಿಡುಗಡೆ ಕೊಟ್ಟವನಿಗೆ ಮತ್ತೆ ಎಂದಿಗೂ ತೊಂದರೆ ಆಗುವುದಿಲ್ಲ. ಇವತ್ತು ನಿನ್ನ ಬಳಿಗೆ ಬಂದಿರುವಂತ ಈ ಮಕ್ಕಳನ್ನ ಆಶೀರ್ವದಿಸು ಸ್ವಾಮಿ. ನಾವೆಲ್ಲರೂ ನಿನ್ನ ಬಳಿಗೆ ಬಂದಿದ್ದೇವಯ್ಯ. ನೊಂದ ಸೋತ ಪ್ರತಿಯೊಬ್ಬರಿಗೂ ಬಿಡುಗಡೆಯನ್ನ ಕೊಡು. ಈ ಪ್ರಾರ್ಥನೆಯನ್ನು ಪ್ರಾರ್ಥಿಸಿ ನನ್ನ ದೇವರಿದ್ದಾನೆ, ತನ್ನ ವಾಕ್ಯದಲ್ಲಿ ಮಾತು ಕೊಟ್ಟ ಹಾಗೆ ನನಗೆ ಬಿಡುಗಡೆಯನ್ನು ಕೊಡುತ್ತಾನೆಂದು ಯಾರು ನಂಬುತ್ತಿದ್ದಾರೋ ಅವರಿಗೆ ನೀನು ಪರಿಪೂರ್ಣವಾದಂಥ ಸೌಖ್ಯ, ಸಹಾಯ, ಸಾಲಗಳಿಂದ ಬಿಡುಗಡೆ, ಸಂಬಂಧಗಳಲ್ಲಿ ಒಂದಾಗುವಿಕೆ, ಕಳೆದುಕೊಂಡ ಆಶೀರ್ವಾದಗಳನ್ನು ಹಿಂತಿರುಗಿಸಿ ಕೊಡುವಿಕೆ, ಇದೆಲ್ಲವನ್ನ ನೀನು ಮಾಡುತ್ತಿ ಎಂದು ನಾವು ನಂಬುತ್ತಾ ಇದ್ದೇವೆ. ನಿನ್ನನ್ನು ನಂಬಿ ಬಂದಿರುವಂತ ನಮ್ಮನ್ನು ಕರುಣಿಸಿದ್ದಕ್ಕಾಗಿ ಸ್ತೋತ್ರ. ನಮ್ಮ ಪ್ರಾರ್ಥನೆ ಆಲಿಸಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ ಘನ ಮಾನ ಮಹಿಮೆ ನಿನಗೆ ಸಲ್ಲಿಸುತ್ತಾ ಈ ಪ್ರಾರ್ಥನೆಯನ್ನು ನಮ್ಮನ್ನು ನಮ್ಮ ರಕ್ಷಕನ ಒಡೆಯನು ಕ್ರಿಸ್ತನಾದಂಥ ನಜರೇತಿನ ಯೇಸುವಿನ ನಾಮದಲ್ಲಿ ಒಪ್ಪಿಸಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್.